ನಮಸ್ಕಾರ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೊನ್ನೆ ಏನು S L C result ಬಂತು, ಅದರಲ್ಲಿ ನಮ್ಮ ಕುಣಿಗಲ್ ತಾಲೂಕು ಟಾಪರ್ ಆದಂಥ ಒಂದು ಅಯ್ಯನ್ ಖಾನ್ ಅಂತ ಇದ್ದಾನೆ. ಅವ್ರ ಮನೆ ಹತ್ರ ಬಂದಿದ್ದೀವಿ. ಮತ್ತು ಅವನ ವಿಶೇಷ ಏನು ಅಂತಂದರೆ ಸ್ಟೇಟ್ಗೆ ನಾಲ್ಕನೇವನು, ನಾಲ್ಕನೇ ರ್ಯಾಂಕು, ಡಿಸ್ಟಿಕ್ಕಿಗೆ ಎರಡನೇ ರ್ಯಾಂಕ್ ಬಂದಿದ್ದಾನೆ. ನಮ್ಮ ಕುಣಿಗಲ್ ಟಾಪರ್ ಆಗಿದ್ದಾನೆ. ಏನು ಸರ್ವೋದಯ ಶಾಲೆಯಲ್ಲಿ ಓದ್ತಾ ಇದ್ದ ಹುಡುಗ, ಅವನ ವಿದ್ಯಾಭ್ಯಾಸ ಹೇಗಿತ್ತು ಅವನ ಬಗ್ಗೆ ಕೇಳೋಣ ಬನ್ನಿ. ಅವ್ರ ಮನೆ ಹತ್ರ ಬಂದಿದ್ದೀವಿ, ಅವ್ರ ಮನೆಗೆ ಹೋಗೋಣ. ಅಯ್ಯನ್, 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 ನೀನೇನಪ್ಪ ಟಾಪರ್ ಆಗಿದ್ಯಾ?
ಹ್ಞೂ ಅಂಕಲ್.
Congratulation first of all.
Thank you uncle.
ಬರಪ್ಪ, ನಿನ್ನ ಬಗ್ಗೆ, ನಿನ್ನ ಎಜುಕೇಶನ್ ಬಗ್ಗೆ ಒಂದು ಸ್ವಲ್ಪ ಇಂಟ್ರೂ ಮಾಡೋಣ ಅಂತ ಬಂದಿದ್ವಿ.
ಬನ್ನಿ ಅಂಕಲ್.
ನಿಮ್ಮ ಫಾದರಾ? ಸರ್ ನಮಸ್ಕಾರ ಸರ್, ಮಗ ಒಳ್ಳೆ ಟಾಪರ್ ಆಗಿದ್ದಾನೆ. ಅಮ್ಮ ನಮಸ್ಕಾರ.
ಬೇಡ.
ಬನ್ನಿ ವೀಕ್ಷಕರೇ, ನಾವೀಗ ಏನು ನಮ್ಮ ಕುಣಿಗಲ್ ತಾಲೂಕು ಟಾಪರು ಮತ್ತು ಡಿಸ್ಟಿಕ್ಕು ಸೆಕೆಂಡ್ ರ್ಯಾಂಕು, ಸ್ಟೇಟಲ್ಲಿ ನಾಲ್ಕನೇ ರ್ಯಾಂಕ್ ಬಂದಿರುವಂಥ ಅಯ್ಯನ್ ಖಾನ್ ಮನೆಗೆ ಬಂದಿದ್ದೀವಿ. ಇನ್ನೊಂದು ಇಲ್ಲೇನಾದರೂ ಇದು ಒಂದು ಮುಸ್ಲಿಮ್ಸ್ ಕುಟುಂಬ. ಒಂದು ನಾವು ಹೇಳ್ಬೇಕು ಅಂತಂದರೆ ಪ್ರಾಕ್ಟಿಕಲಿ ಮುಸ್ಲಿಮ್ಸಲ್ಲಿ ಓದೋ ಜನಸಂಖ್ಯೆ ಕಮ್ಮಿ. ಅವ್ರು ಏನಾದರೂ ಮೊದಲಿಂದನೂ ಮಕ್ಕಳು ದುಡಿಲಿ, ಅವ್ರದ್ದು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ. ಒಂದು ಗ್ಯಾರೇಜ್ ಆಗ್ಬೋದು, ಒಂದು ಪಂಚರ್ ಅಂಗಡಿ ಆಗ್ಬೋದು, ಇಲ್ಲ ಒಂದು ಕೋಳಿ ಅಂಗಡಿ ಆಗ್ಬೋದು, ಈ ಥರ ಮಾಡ್ತಾರೆ. ಅಂಥದ್ರಲ್ಲಿ ಇದೊಂದು ಫ್ಯಾಮಿಲಿ ಸ್ವಲ್ಪ ಮೊದಲಿಂದನೂ ಎಜುಕೇಟೆಡ್ ಫ್ಯಾಮಿಲಿ ಇದು. ಅವ್ರ ತ ಅವ್ರ ತ ಇವ್ರ ತಾತ ಬಂದು ಯೂನುಸ್ ಖಾನ್ ಅಂದ್ಬಿಟ್ಟು ಪುರಸಭೆ ಉಪಾಧ್ಯಕ್ಷ ಆಗಿದ್ದವರು ಅವರು. ಅವರು ಒಂದು ಸ್ವಲ್ಪ ಎಜುಕೇಟೆಡಿಂದ ಮಗನ್ನ ಮೊಮ್ಮಗನ್ನ ಈ ರೀತಿ ಬೆಳೆಸಿದ್ದಾರೆ. ಈ ಕುಟುಂಬ ಒಂದು ವಿದ್ಯಾವಂತ ಕುಟುಂಬ ಆಗಿದೆ. ಬನ್ನಿ ವೀಕ್ಷಕರೇ, ಅವ್ರ ಮನೆ ಇದ್ದೀವಿ. ನಮ್ಮ ಮುಂದೆ ಅಯ್ಯನ್ ಖಾನ್ ಇದ್ದಾನೆ. ರಾಜಶಂಕರಪ್ಪ, ಹಾಂ, ನೀನು ಏನು ಟಾಪರ್ ಆಗಿದೆಯಾ ತಾಲೂಕಿಗೆ, ಆಮೇಲೆ ಡಿಸ್ಟಿಕ್ಕಿಗೂ ಟಾಪರ್ ಆಗಿದೆಯಾ, ಸೆಕೆಂಡ್ ಟಾಪರು, ಸ್ಟೇಟ್ಗೆ ಫೋರ್ತ್ ಟಾಪರ್ ಆಗಿದೆಯಾ?
Thank you uncle. Thank you
ಹಾಂ, ಹೇಗಿತ್ತು ನಿನ್ನ ವಿದ್ಯಾಭ್ಯಾಸ ಹೇಗಿತ್ತು? ನೀನೇ ನಿರೀಕ್ಷೆ ಮಾಡಿದ್ದ ನಾನು ಈ ಥರ ನಾನು ಟಾಪರ್ ಆಗ್ತೀನಿ ಅಂತ?
ಅಂಕಲ್, ನಿರೀಕ್ಷೆ ಮಾಡಿದ್ದೆ. ಯಾಕಂದರೆ ಫ್ರಮ್ ಚೈಲ್ಡ್ಹುಡ್, ಫ್ರಮ್ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ನನಗೆ ಒಳ್ಳೆಯ ಸ್ಕೋರ್ಸ್ ಇತ್ತು. ಎಬೋವ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲೇ ಬಂದಿದ್ದು ಸ್ಕೋರ್ಸು. ಹಾಗಾಗಿ ಟೀಚರ್ಸ್ ಎಲ್ಲ ಎನ್ಕರೇಜ್ ಮಾಡೋದ್ರಿಂದ ಒಂದು ನಿರೀಕ್ಷೆ ಇತ್ತು ಟಾಪರ್ ಬರ್ತೀನಿ ಅಂತ.
ನೀನು ಮೊದಲಿಂದನೂ ಸರ್ವೋದಯ ಸ್ಕೂಲಲ್ಲೇ ಓದಿದ್ಯಾ?
ಇಲ್ಲ ಅಂಕಲ್, ಮೊದಲು ನಾನು ಸ್ಟೆಲ್ಲಾ ಮೇರೀಸಲ್ಲಿ ಓದಿದೆ.
ಹ್ಞೂ
ಆಮೇಲೆ ಗೌರ್ಮೆಂಟ್ ಸ್ಕೂಲಲ್ಲೂ ಓದಿದ್ದೀನಿ.
ಹ್ಞೂ
ಆಮೇಲೆ ಆರ್ಯನ್ ಪಬ್ಲಿಕ್ ಸ್ಕೂಲಲ್ಲೂ ಓದಿದ್ದೀನಿ. ಆಮೇಲೆ ಇಲ್ಲಿ ನಮ್ಮ ಮೊಯಿನ್ ಸರ್ ಅವರು ಅಲ್ಲಿ ಸರ್ವೋದಯ ಅವರು ಚೆನ್ನಾಗೈತೆ ಅಂತ ಅಪ್ಪಂಗೆ ರೆಕಮೆಂಡ್ ಮಾಡಿದ್ರು.
ಹಾಗಾಗಿ ಅಪ್ಪ ಅಲ್ಲಿ ಅಡ್ಮಿಷನ್ ಮಾಡಿಸಿ.
ಈಗ ಎಂಟನೇ ಕ್ಲಾಸಿಗೆ ಸೇರ್ಕೊಂಡಲ್ಲಿ ಸರ್ವೋದಯಕ್ಕೆ?
ಅಂಕಲ್, ಟೆಂತಿಗೆ.
ಟೆಂತ್ಗೆ ಹೋಗಿ, ಫಸ್ಟು ಟೆಂತ್ಗೆ ಹೋಗಿತ್ತಲ್ಲಿ ಸರ್ವೋದಯ ಸ್ಕೂಲ್ಗೆ.
ಹ್ಞೂ ಹ್ಞೂ ಅಂಕಲ್, ಟೆಂತಿಗೆ ಹೋಗಿ ಅಲ್ಲೇ ಫಸ್ಟು ಟೆಂತಿಗೆ ಅಡ್ಮಿಷನ್ ಆದೆ.
ಹ್ಞೂ
ಅಲ್ಲೆಲ್ಲ ಟೀಚರ್ಸ್ ಎಲ್ಲ ಎನ್ಕರೇಜ್ ಚೆನ್ನಾಗಿ ಮಾಡ್ತಿದ್ರು.
ಹ್ಞೂ
ಆಮೇಲೆ ನಮ್ಮ ಪ್ರೆಸಿಡೆಂಟ್ ಸರ್ ನಾಗರಾಜು ಸರು ಅವರು ಚೆನ್ನಾಗಿ ಹೇಳ್ತಿದ್ರು, ಓದಬೇಕು, ಚೆನ್ನಾಗಿ ಓದಬೇಕು ಅಂತ ಎಲ್ಲ ಎನ್ಕರೇಜ್ ಮಾಡ್ತಿದ್ರು.
ನಿಮ್ಮ ಸ್ಕೂಲ್ನಲ್ಲಿ ಟೀಚರ್ ಸಪೋರ್ಟು ಯಾವ ರೀತಿ ಇತ್ತು? ನೀನು ಈ ಟಾಪರ್ ಆಗಲಿಕ್ಕೆ ಅವ್ರ ಕಡೆಯಿಂದ ಏನು ಸಪೋರ್ಟ್ ಇತ್ತು?
ಅಂಕಲ್, ನಾನು ಆ ಸ್ಕೂಲಿಗೆ ಹೋದ ಹೋದ್ಮೇಲೆ ಸರ್ವೋದಯ ಸ್ಕೂಲ್ ಹೋದ್ಮೇಲೆ ಹ್ಞೂ
ಯಾಕಂದ್ರೆ ನೀನು ಎಸ್ ಎಲ್ ಸಿಗೆ ಹೋಗಿದ್ಯಾ ಅಲ್ಲಿಗೆ, ಬೇರೆ ಎಲ್ಲ ಕಡೆ ಓದಿ ಎಸ್ ಎಲ್ ಸಿಗೆ ಹೋಗಿದ್ಯಾ. ಎಸ್ ಎಲ್ ಸಿಗೆ ಹೋಗಿ ನೀನು ಏಕ್ದಮ್ ಟಾಪರ್ ಆಗಿದ್ಯಾ ಅಂದರೆ ಒಂದೇ ವರ್ಷದಲ್ಲಿ, ಇದು ಗ್ರೇಟೇ ಇದು ಅಲ್ವಾ? ಅಲ್ಲಿಗೆ ಹೊಂದ್ಕೊಂಡಿರ್ತೀವಿ ಎಜುಕೇಷನ್ಗೆ ಅಂತಂದರೆ ಒಂದೇ ವರ್ಷದಲ್ಲಿ ನೀನು ಟಾಪರ್ ಆಗಿದ್ಯಾ, ಅದಕ್ಕೆ ನಿನಗೆ ಸಹಕಾರ ಯಾವ ರೀತಿ ಕೊಟ್ಟರು ಮಾಸ್ಟ್ರುಗಳು? ಬೇರೆ ನಿನ್ನ ಕಾಂಪಿಟೇಟರ್ಸ್ ಇರ್ತಾರೆ ಮಸ್ತಾನಾಗಲ್ಲಿ.
ಅಂಕಲ್, ಅಲ್ಲಿ ಟೀಚರ್ಸ್ ಇದ್ರು ಇದ್ರಲ್ಲ, ತುಂಬ ಫ್ರೆಂಡ್ಲಿ ಇರ್ತಿದ್ರು ಅವರು. ನಮ್ಮ ಜೊತೆನೇ ಕೂತ್ಕೊಳ್ತಿದ್ರು. ತುಂಬ ಏನು ಎಲ್ಲ ಬರೀ ಸ್ಟಡೀಸಲ್ಲೇ ಅಲ್ಲ, ಎಲ್ಲ ಲೈಫಲ್ಲಿ ಏನೇ ಏನೇ ಪ್ರಾಬ್ಲಮ್ ಬಂದ್ರೂ ನಮ್ಮ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ನಮ್ಮ ಜೊತೆನೇ ಸೊಲ್ಯೂಷನ್ ಹುಡ್ಕೋಣ ಅಂತ ತುಂಬ ಫ್ರೆಂಡ್ಲಿ ಇರ್ತಿದ್ರು. ಆಮೇಲೆ ಚೆನ್ನಾಗಿ ಓದೋರಿಗೆ, ಆಮೇಲೆ ಯಾರು ಫೇಲ್ ಆಗ್ತಾರೆ ಅವ್ರಿಗೂ ಎನ್ಕರೇಜ್ ಮಾಡ್ತಿದ್ರು. ನೀನು ತೆಗೀತೀಯಾ, ನಿಂಗೆ ಎಬಿಲಿಟಿ ಐತೆ ಅಂತ ಎಲ್ಲ. They are encouraging all all of them, not only for toppers, for all the students, including the who fa- who will be fail candidates.
failure.
They are encouraging for all all everyone. So they, they are very good. And ಲೈಫಲ್ಲೇ ಈ ಥರ ಟೀಚರ್ಸ್ ಮೊದಲೇ ಅಲ್ಲೇ ಸರ್ವೋದಯಲ್ಲೇ ಅದಲ್ಲೇ ಸಿಕ್ಕಿದ್ದು. ತುಂಬ ಎನ್ಕರೇಜ್ ಮಾಡಿ ಮಾಡಿದರು. ಆಮೇಲೆ ಎಸ್ಟರ್ಡೇ ನಾಗರಾಜು ಸರ್ ನಾಗರಾಜು ಸರ್
ಹ್ಞೂ ಅದು ಸೆಕ್ರೆಟ್ರಿ ಅವರು, ಓನರು, ಸ್ಕೂಲ್ ಓನರು.
ಅವರು ಕಾಲ್ ಮಾಡಿದರು ಅಮ್ಮಂಗೆ.
ಹ್ಞೂ
ಅವ್ರು ಹೇಳಿದರು, ಎಲ್ಲಿವರೆಗೂ ಓದ್ತಾನೆ ಅವರು, ಓದಲಿ, ನಾವು ಸಪೋರ್ಟ್ ಮಾಡ್ತೀನಿ, ನಾನೇ ಎಲ್ಲ ಇದು ಮಾಡ್ತೀನಿ ಅಂತ.
ಹ್ಞೂ
ಅವರು ತುಂಬ ಎನ್ಕರೇಜ್ ಮಾಡ್ತಿದ್ರು. ಆಮೇಲೆ ನಿಖಿಲ್ ಸರು ಕಲ್ಚರಲ್ ಫೆಸ್ಟ್ ಎಲ್ಲ ಮಾಡ್ತಾರೆ ಸ್ಕೂಲಲ್ಲಿ. ಕಲ್ಚರಲ್ಲು ಸ್ಪೋರ್ಟ್ಸಿಗೆ ತುಂಬ ಎನ್ಕರೇಜ್ ಕೊಡ್ತಾರೆ. ಆಮೇಲೆ ಸ್ಪೋರ್ಟ್ಸಿಗೂ ನಮ್ಗೆ ಕರ್ಕೊಂಡೋಗಿದ್ರು. ಅಲ್ಲಿ ಸ್ಕೂಲ್ ಲೆವೆಲ್ ಸ್ಪೋರ್ಟ್ಸು ಮಾಡ್ತಾರೆ ಸ್ಕೂಲಲ್ಲೇ. ಹಿಂಗೆ ಎಲ್ಲ ಎನ್ಕರೇಜ್ಮೆಂಟ್ ಕೊಡ್ತಾರೆ.
ನಿನ್ನ ಎಜುಕೇಷನ್ ಬಗ್ಗೆ ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್ ಏನು ಹಾಕ್ಕೊಂಡಿದ್ಯಾ, ಏನು ಆಗಬೇಕು ಅಂತಿದ್ಯಾ ನೀನು?
Uncle, first of all S L C ಇವಾಗ ಮುಗೀತು. ಸೈನ್ಸ್ ಸ್ಟ್ರೀಮಲ್ಲಿ P C M B stream ತೊಗೊಂಡು ಎಮ್ ಬಿ ಬಿ ಎಸ್ ಮಾಡೋಣ, ನೀಟ್ ಎಕ್ಸಾಮ್ ಅಟೆಂಡ್ ಮಾಡಿ ಎಮ್ ಬಿ ಬಿ ಎಸ್ ಮಾಡೋಣ ಅಂತ ಇದ್ದೀನಿ. ಆಮೇಲೆ I want to be a neuro surgeon.
ಹ್ಞೂ
I want to serve the people and save their lives.
ನೀನು ಈಗ ಎಜುಕೇಷನ್ ಬಿಟ್ಟು, ಎಜುಕೇಷನ್ ಫೀಲ್ಡ್ ಬಿಟ್ಟು ಬೇರೆ ಅದರ್ ಆ್ಯಕ್ಟಿವಿಟೀಸ್ ಏನು ಸ್ಪೋರ್ಟ್ಸ್ ಆಗ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಏನು ಹವ್ಯಾಸ ಏನೇನಿದೆ ನಿಮ್ಮದು ಹಾಬಿ?
Uncle, there are many hobbies.
ಹಾಂ
Like I really like horse riding.
ಹಾಂ.
And I give training to horses.
ಹಾಂ.
My father taught me. ನಮ್ಮಪ್ಪ ನನಗೆ ಚಿಕ್ಕವನಿದ್ದಾಗ ಅವಾಗಲಿಂದನೂ ಹೇಳ್ಕೊಟ್ಟವ್ರೆ ಕುದುರೆ ಜೊತೆ ಹೆಂಗಿರಬೇಕು, ಹೇಗಿರಬೇಕು. And I am a animal lover.
ಕುದುರೆ ಸಾಕಿದ್ದೀರಾ?
ಅಂಕಲ್, ಇವಾಗ ಎಸ್ ಎಲ್ ಸಿ ಓದ್ತಿದ್ದೆ ಅಂತ ಅಪ್ಪ ಅಲ್ಲಿ ಕೊಟ್ಟು ಕಳಿಸಿದ್ರು ಊರಿಗೆ, ಅದು ತೊಗೊಂಡು ಬರಬೇಕು.
ಹ್ಞೂ ಹ್ಞೂ
And I am a animal lover. ನಂಗೆ ಮ್ಯೂಸಿಕ್ ಕೇಳೋಕ್ಕೆ ಇಷ್ಟ ಆಯ್ತು, ಮ್ಯೂಸಿಕ್ ಕೇಳೋಕ್ಕೆ ಇಷ್ಟ ಐತೆ.
ಹ್ಞೂ
ಆಮೇಲೆ ಸಿಂಗಿಂಗು, ಕುರಾನ್ ಎಲ್ಲ ಓದಿದ್ದೀನಿ, ಅದ್ರ ಮೇಲೆ ರಿಸರ್ಚ್ ಮಾಡ್ತಿದ್ದೀನಿ.
ಹ್ಞೂ
ಭಗವದ್ಗೀತೆ, ಬೈಬಲ್ ಅದ್ರ ಮೇಲೆ ರಿಸರ್ಚ್ ಮಾಡ್ತಿದ್ದೀನಿ. ಡ್ರಾಯಿಂಗ್ ಮಾಡ್ತೀನಿ. ಆಮೇಲೆ ಪೊಯೆಟ್ರಿ ಬರೀತೀನಿ ಫ್ರೀ ಟೈಮಲ್ಲಿ.
ನಿನ್ಗೆ ಇಷ್ಟೊಂದೆಲ್ಲ ಆಕ್ಟಿವಿಟೀಸ್ ಇದೆಯಲ್ಲ, ನೀನು ಓದೋಕ್ಕೆ ಟೈಮ್ ಎಲ್ಲಿ ಸಿಗ್ತಿತ್ತು? ನೀನು ಯಾವಾಗ ಎದ್ದು ಸ್ಟಡಿ ಮಾಡ್ತಿದ್ದೆ? ನಿನ್ನ ಟೈಮಿಂಗ್ಸ್ ಹೆಂಗಿತ್ತು ಸ್ಟಡಿದು?
ಅಂಕಲ್, ರಾತ್ರಿ ಸ್ವಲ್ಪ ಮಲ್ಗೋದು ಲೇಟ್ ಆದ್ರೂ ಬೆಳಿಗ್ಗೆ ಫಜರ್ ನಮಾಜಿಗೆ ಏಳ್ತಿದ್ದೆ.
ಹ್ಞೂ
ನಮಾಜ್ ಮಾಡಿಕೊಂಡು ಸ್ವಲ್ಪ ಎಕ್ಸಸೈಸ್ ಮಾಡ್ತಿದ್ದೆ, ಬಾಡಿ ಫಿಟ್ನೆಸ್ ಆಗ ಆಗಲಿ ಅಂತ. ಆಮೇಲೆ ಇಂಟ್ರೆಸ್ಟ್ ಇದ್ದರೆ ಓದೋಕೆ ಕೂತ್ಕೋತಿದ್ದೆ. ಆಮೇಲೆ ಇಲ್ಲಾಂದರೆ ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದೆ. ಆಮೇಲೆ ಏಯ್ಟ್ ಓ ಕ್ಲಾಕಿಗೆ ಸ್ಕೂಲ್ಗೆ ಹೋಗಬೇಕಿತ್ತು, ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್. ಅಲ್ಲಿ ಟ್ಯೂಷನ್ ತೊಗೋತಿದ್ರು ಸ್ಕೂಲಲ್ಲಿ, ಸರ್ರೇ ತೊಗೋತಿದ್ರು. ಏನಂದರೆ application level question, maths science ಎಲ್ಲ ಡಿಸ್ಕಸ್ ಮಾಡ್ತಿದ್ರು ಬೆಳಗ್ಗೆ ಏಯ್ಟ್ ಓ ಕ್ಲಾಕಿಂದ ಅಪ್ ಟು ನೈನ್ ಥರ್ಟಿವರೆಗೆ, ಸ್ಕೂಲ್ ಟೈಮಿಂಗ್ಸ್ವರೆಗೆ ಎಲ್ಲ ಡಿಸ್ಕಸ್ ಮಾಡ್ತಿದ್ರು. ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಹೇಗೆ ಸಾಲ್ವ್ ಮಾಡಬೇಕು, ಹೇಗೆ ಅಟೆಂಡ್ ಮಾಡಬೇಕು ಅಂತ ಎಲ್ಲ ಡಿಸ್ಕಸ್ ಮಾಡ್ತಿದ್ರು. ಆಮೇಲೆ ಸ್ಕೂಲ್ ಸ್ಕೂಲಲ್ಲಿ ಎಲ್ಲ ಪಾಠ ಮಾಡ್ತಿದ್ರು. ಚೆನ್ನಾಗಿ ಪಾಠ ಮಾಡ್ತಿದ್ರು ಅಂಕಲ್. ಪಾಠ ಮಾಡ್ತಿದ್ದು ಹೇಗಿತ್ತು ಅಂದರೆ ಆ ಕಾನ್ಸೆಪ್ಟಲ್ಲಿ ಮುಳುಗೋಗ್ತಿದ್ವಿ ನಾವು. ಆ ಸ್ಕೂಲಲ್ಲಿ ನಮ್ಮ ಟೀಚರ್ಸ್ ಎಲ್ಲ Jagadish sir, Lokesh sir, Lalithamani ma'am, Shivaraju sir, ಆಮೇಲೆ ತುಳಸಿ ಮ್ಯಾಮು, ಅವರೆಲ್ಲ ಪಾಠ ಮಾಡ್ತಿದ್ದು. ಆ ಪಾಠದಲ್ಲಿ ಮುಳ್ದೋ ಮುಳ್ಗೋ we are enjoying the lessons, we are enjoying their lessons and it was really fun for us to attend their class.
ಹ್ಞೂ
ಸ್ಕೂಲಿಂದ ಬಂದಮೇಲೆ ಟ್ಯೂಷನ್ಸ್ ಇರ್ತಿತ್ತು, ಅಲ್ಲೇ ಹೋಮ್ ವರ್ಕ್ಸ್ ಎಲ್ಲ ಚೆಕ್ ಮಾಡ್ತಿದ್ರು ಅಪ್ ಟು ಫೈವ್ ಥರ್ಟಿವರೆಗೆ. ಫೈವ್ ಥರ್ಟಿಯಿಂದ ಬ್ರೇಕ್ ಕೊಡ್ತಿದ್ರು, ಹಾಫ್ ಆನ್ ಅವರ್ ಬ್ರೇಕ್ ಕೊಡ್ತಿದ್ರು. ಏಯ್ಟ್ ಓ ಕ್ಲಾಕ್ ಗಂಟ ನೈಟ್ ಕ್ಲಾಸ್ ಮಾಡ್ತಿದ್ರು up to eight thirty eight o'clock.
ಹ್ಞೂ
ನಮ್ಮ ಪೇರೆಂಟ್ಸ್ ಎಲ್ಲ ಬಂದು ಪಿಕ್ ಮಾಡ್ತಿದ್ರು. ನಮ್ಮಪ್ಪ ನನಗೆ ಬೆಳಿಗ್ಗೆ ನಮ್ಮಪ್ಪ ಅವರೇ ಬಿಡ್ತಿದ್ದು ಬಿಡ್ತಿದ್ರು, ಮತ್ತು ಸಂಜೆ ಅವರೇ ಪಿಕ್ ಮಾಡ್ತಿದ್ರು. ನಮ್ಮಪ್ಪನೂ ತುಂಬ ನಂಗೆ ನನಗೋಸ್ಕರ ಹಾರ್ಡ್ ವರ್ಕ್ ಮಾಡೋರು.
ಈಗ ನೀನು ಎಸ್ ಎಲ್ ಸಿ ಟಾಪರ್ ಆಗಿದ್ಯಾ, ಈಗ ನಿನ್ನ ನೈನ್ತಿಂದ ಈಗ ಎಸ್ ಎಲ್ ಸಿಗೆ ಬಂದಿರ್ತಾರೆ ಜೂನಿಯರ್ಸು, ಅವ್ರಿಗೆ ನಿನ್ನ ಕಡೆಯಿಂದ ಏನು ಟಿಪ್ಸ್ ಕೊಡ್ತೀಯಾ
ಅಂಕಲ್, ನನ್ನ ಫ್ರೆಂಡ್ಸಿಗೆ ಏನು ಟಿಪ್ಸ್ ಕೊಡ ಕೊಡಬೇಕಂದ್ರೆ, ನಮ್ಮ ಜೂನಿಯರ್ಸಿಗೆ ಏನು ಟಿಪ್ಸ್ ಕೊಡಬೇಕಂದ್ರೆ,
ಜೂನಿಯರ್ಸ್ಗೆ?
ಯಾವಾಗ ಓದ್ ಓದ್ತೀರಾ ಆವಾಗ ನೆಸೆಸ ಆವಾಗ ಅನ್ನೆಸೆಸರಿ ಫೋನ್ ಯೂಸ್ ಮಾಡಬೇಡಿ. ಫೋನು ಯೂಸ್ಫುಲ್ ಐತೆ, ಯೂಸ್ಲೆಸ್ಸು ಐತೆ. ಅದರಲ್ಲಿ you uses ಐತೆ, ಡಿಸ ಡಿಸ್ಅಡ್ವಾಂಟೇಜಸ್ಸು ಐತೆ.
ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಎರಡೂ ಇದೆ.
ಅದನ್ನ ಅಡ್ವಾಂಟೇಜಿಗೆ ಬಳಸ್ಕೋಬೇಕು ಅಂಕಲ್. ನಾವು ಏನಾದರೂ ಡೌಟ್ ಇರಬೇಕು, ಕಾನ್ಸೆಪ್ಟಲ್ಲಿ ಏನಾದರೂ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಫೋನ್ ಯೂಸ್ ಯೂಸ್ ಮಾಡಲಿ, ಫೋನು ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡಲಿ. ಆಮೇಲೆ ಅನ್ನೆಸೆಸರಿ ಹ್ಯಾಬಿಟ್ಸು ಅದಕ್ಕೆ ಅದಕ್ಕೆಲ್ಲ ದೂರ ಇರಬೇಕು ಅಂಕಲ್. ಆಮೇಲೆ ಪೇರೆಂಟ್ಸು ಟೀಚರ್ಸ್ ಅವರೆಲ್ಲ ಫೋರ್ಸಲ್ಲಿ ಬಂದು ಓದು ಓದಬಾರ್ದು.
ಹ್ಞೂ
ನಮಗೆ ಯಾವಾಗ ಮನಸ್ಸಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ, ನಮ್ಮ ಮೈಂಡ್ ಯಾವಾಗ ಕಾಮ್ ಇರುತ್ತೆ, ಆವಾಗ ಆ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಂಡು ಓದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ.
ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಅವ್ರು ಏನು ಮಾಡ್ಕೊಂಡಿದ್ದಾರೆ, ಅವ್ರ ಕಡೆಯಿಂದ ನಿನ್ಗೆ ಯಾವ ರೀತಿ ಸಪೋರ್ಟ್ ಸಿಗ್ತಾ ಇತ್ತು ನಿನ್ನ ಎಜುಕೇಷನ್ ಬಗ್ಗೆ?
ಅಂಕಲ್, ನಮ್ಮಪ್ಪ ಬಿಸ್ನೆಸ್ ಮ್ಯಾನು, ಬಿಸ್ನೆಸ್ ಮಾಡ್ತಾರೆ.
ಹ್ಞೂ
ನಮ್ಮಮ್ಮ ಟೀಚರ್.
ಟೀಚರ್ ಆದ್ದರಿಂದ ಅವರು ಅವರು ಅವ್ರಿಗೆ ಗೊತ್ತು ಮಕ್ಕಳು ಯಾವ ರೀತಿ ಇರ್ತಾರೆ ಅಂತ. ಹಂಗಾಗಿ ಅವ್ರ ಕಡೆಯಿಂದ ಚೆನ್ನಾಗಿ ಸಪೋರ್ಟ್ ಸಿಕ್ಕಿದೆ ನಿಮಗೆ.
ಅಂಕಲ್, ಎಸ್ ಅಂಕಲ್, ಅವರು ಬೆಳಿಗ್ಗೆ ನನಗೆ ವೇಕಪ್ ಮಾಡಿಸೋದ್ರಲ್ಲೂ ಹೆಲ್ಪ್ ಮಾಡ್ತಿದ್ರು. ನಮ್ಮಮ್ಮ ಬೇಗ ಏಳಿಸ್ತಿದ್ರು ನನಗೆ, ಎದ್ದು ಟೈಮ್ ಆಯಿತು ಅಂತ. ನಮ್ಮಪ್ಪ ನಮ್ಮಮ್ಮ ಹೇಳ್ಬೇಕಂದ್ರೆ ನಮ್ಮಮ್ಮ ನನಗೆ ಜಾಸ್ತಿ ಸ್ಟಡೀಸಲ್ಲೆಲ್ಲ ಎನ್ಕರೇಜ್ ಮಾಡೋದು. ನಾ ಸ್ಕೂಲಲ್ಲೂ ಎನ್ಕರೇಜ್ ಮಾಡ್ತಿದ್ರು, ಆದರೆ ಜಾಸ್ತಿ ನಮ್ಮಮ್ಮನೇ ನನಗೆ ಎನ್ಕರೇಜ್ ಮಾಡ್ತಿದ್ರು. ನಿಂಗೆ ಎಬಿಲಿಟಿ ಐತೆ, ನೀನು ಮಾಡೇ ಮಾಡ್ತೀಯ ಅಂತ ನಮ್ಮಮ್ಮ ಜಾಸ್ತಿ ಹೇಳ್ತಿದ್ರು. ನಾ ನಮ್ಮಮ್ಮ ಎನ್ಕರೇಜ್ ಮಾಡ್ತಿದ್ರು. ಆಮೇಲೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಅದರಲ್ಲೆಲ್ಲ ನಮ್ಮಪ್ಪ ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ರು. ಹಾಗಾಗಿ ನಮ್ಮಪ್ಪ ಡ್ರಾಪ್ ಮಾಡೋದು ಸ್ಕೂಲಿಗೆ, ಪಿಕಪ್ ಮಾಡೋದು ಸ್ಕೂಲ್ ಆದಮೇಲೆ. ಆಮೇಲೆ ನಾನು ಏನಾದರೂ ನೋಟ್ಸ್ ಬಿಟ್ಟು ಬಂದುಬಿಟ್ರೆ ಮನೇಲೆ ನಮ್ಮಪ್ಪ ಎಲ್ಲಿದ್ದರೂ ತಂದ್ಕೊಡ್ತಿದ್ರು. ನೋಟ್ ನೋಟ್ಸು, ಹೋಮ್ವರ್ಕ್ ಬುಕ್ಕು ಎಲ್ಲ ತಂದ್ಕೊಡ್ತಿದ್ರು ಮನೆಗೆ. ಆಮೇಲೆ ಟಿಫನ್ ಬಿಟ್ಟು ಬಂದುಬಿಟ್ರೆ ಅದು ತಂದ್ಕೊಡ್ತಿದ್ರು ನಮ್ಮಪ್ಪ. ನಮ್ಮಪ್ಪ ತುಂಬ ಹೆಲ್ಪ್ ಮಾಡಿದ್ರು. ನಮ್ಮಮ್ಮ ಅಪ್ಪ ಅವರಿಗೆ ಒಂದು thanks ಹೇಳಬೇಕು. ನಾನು ಎಷ್ಟು ಹೇಳಿದ್ರು ಕಮ್ಮಿನೇ ಅವರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಏನೊಬ್ಬ ಅಯಾನ್ ಖಾನ್ ಅನ್ನೋ ಒಬ್ಬ ಮುಸ್ಲಿಮ್ಸ್ ಹುಡುಗ ಒಂದು ಸ್ಟೇಟ್ಗೆ ಫೋರ್ತ್ ಟಾಪರ್ ಆಗಿ ನಮ್ಮ ಕುಣಿಗಲ್ ತಾಲೂಕಲ್ಲಿ ನಂಬರ್ ಒನ್ ಆಗಿದ್ದಾನೆ. ಅವನು ಅವನು ಜೂನಿಯರ್ಸ್ಗೆಲ್ಲ ಯಾವ ರೀತಿ ಟಿಪ್ಸ್ ಕೊಟ್ಟ, ಅವನ ಎಜುಕೇಷನ್ನು ಯಾವ ರೀತಿ ಸಾಗಿ ಬಂತು, ಮತ್ತು ಅದರ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಅವನೇನು ಕಮ್ಮಿ ಇಲ್ಲ, ಎಲ್ಲ ಥರದ ಆ್ಯಕ್ಟಿವಿಟೀಸ್ ಇದೆ. ಈಗ ಅವನು ಪೇರೆಂಟ್ಸ್ ಎಲ್ಲಿದ್ದಾರೆ ಕೇಳೋಣ. ಅಯ್ಯನ್, ನಿಮ್ಮ ಪೇರೆಂಟ್ಸ್ ಇದ್ದಾರನಪ್ಪ, ಕರಿತ್ಯಾ?
ಹ್ಞೂ
ಅವರು ಸ್ವಲ್ಪ ಮಾತಾಡ್ಸೋಣ.
ಮೀ ಬು.
ಸರ್, ಮೇಡಮ್ ನಮಸ್ಕಾರ. ನಿಮ್ಮ ಮಗ ಟಾಪರ್ ಆಗಿದ್ದಾನೆ ಸರ್.
ಹಲೋ,
ನಿಮ್ಮ ಮಗ ಟಾಪರ್ ಆಗಿದ್ದಾನೆ, ಒಂದು ಕುಣಿಗಲ್ ತಾಲೂಕಿಗೆ ಒಳ್ಳೆಯ ಹೆಸರು ತಂದಿದ್ದಾನೆ.
ನಿಜ.
ಅದರಲ್ಲೂ ನಿಮ್ಮ ಮುಸ್ಲಿಮ್ಸಲ್ಲಿ ಎಜುಕೇಷನ್ ಕಮ್ಮಿ, ಅಂಥದ್ರಲ್ಲಿ ಈ ಥರ ಟಾಪ್ ಬಂದಿದ್ದಾನೆ ಅಂತಂದರೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅವನಿಗೆ? ಇವನಿಗೆ ಯಾವ ರೀತಿ ನೀವು ಸಹಕಾರ ಕೊಡ್ತೀರಾ?
ಮೊದಲು ಮೊದಲು ನಿಮ್ಮ ದೊಡ್ಡವರೆಲ್ಲ ಆಶೀರ್ವಾದ. ನನ್ನ ಮಗನ ಭಾರಿ ಕಷ್ಟ ಬಿದ್ದು ಓದಿದ್ದಾನೆ ಸರ್. ಅಂದರೆ ನನ್ನ ತಂದೆ ಕೆಲಸ ನಾನು ಏನು ಮಾಡ್ಬೇಕು ಅದು ಮಾಡಿದ್ದೀನಿ. ಮಿಕ್ಕಿದ್ದೆಲ್ಲ ಅವ್ರ ತಾಯಿ ಓದೋಕ್ಕೆ ಆ ಸ್ಫೂರ್ತಿ ತುಂಬಿದ್ದಾರೆ. ಆ ಹೆಸರು ಉಳಿಸ್ಬೇಕು, ತಂದೆ ತಾಯಿ ಹೆಸರು ಉಳಿಸ್ಬೇಕು, ಸ್ಕೂಲ್ ಹೆಸರು ಉಳಿಸ್ಬೇಕು, ದೊಡ್ಡವ್ರು ಚಿಕ್ಕವ್ರಿಗೆ ಬೆಲೆ ಕೊಡಬೇಕು, ನಮಾಜಿ ಮಾಡಬೇಕು, ಕುರಾನ್ ಗ್ರಂಥ ಓದಬೇಕು. ಎಲ್ಲ ಟೀಚಿಂಗ್ ಮಾಡಿರೋದೇ ಅವ್ರ ತಾಯಿ. ನಂದು ಅವ್ನಿಗೆ ಸ್ಕೂಲ್ ಬಿಡಬೇಕು, ಕರ್ಕೊಂಬರ್ಬೇಕು, ಅಷ್ಟೇ ಕೆಲಸ ಇದ್ದಿದ್ದು ಸರ್. ನನ್ನ ಮಗ ನನ್ನ ಕಷ್ಟ ಕೊಟ್ಟು ಮಾತು ಮುಗಿಸಿ.
ಅಮ್ಮ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ನೀವೊಬ್ರು ಸ್ಕೂಲ್ ಮೇಡ ಟೀಚರ್ ಅಂತ ಗೊತ್ತಾಯ್ತು, ನಿಮಗೂ ಅನುಭವ ಇರುತ್ತೆ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ಓದಿಸ್ಬೇಕು ಅಂತ.
ಹೌದು ಸರ್. ಹೌದು ಹೌದು ಸರ್, ಅವನು ಮೊದಲಿಂದನೂ ನಾನು ಎಲ್ ಕೆ ಜಿಯಿಂದನೂ ಅಬ್ಸರ್ವ್ ಮಾಡ್ತಿದ್ದೆ ಸರ್ ಅವನ್ನ. ಎಲ್ ಕೆ ಜಿಲಿ ನಮ್ಮಮ್ಮ ಹಾಸನಲ್ಲಿದ್ದ ಅವನು. ಅಲ್ಲಿ ನಮ್ಮ ಅಪ್ಪ ಅಮ್ಮನ ಹತ್ರ ಗಂಡು ಮಕ್ಳು ಇರಲಿಲ್ಲ, ಅವನು ತುಂಬ ಮುದ್ದಿನಿಂದ ಸಾಕಿದ್ರು. ಇವನು ಪ್ರೆಗ್ನೆನ್ಸಿ, ಚಿಕ್ಕನ್ ಪ್ರೆಗ್ನೆನ್ಸಿನಲ್ಲಿ ನಾನು ಇಲ್ಲಿಗೆ ಬಂದೆ. ಬಂದಾಗ ಇವನು ತಾತನ ಜೊತೆ ಇಲ್ಲ, ನಮ್ಮ ಅಮ್ಮನ ಜೊತೆ ಇರ್ತೀನಿ ಅಂತ ಬಂದ್ಬಿಟ್ಟ. ನಾನು ಎಲ್ ಕೆ ಜಿ ಅಲ್ಲಿ ಓದಿದ್ದು, ಯು ಕೆ ಜಿಗೆ ಕಳಿಸ್ತಾ ಇಲ್ಲ ಸರ್. ಮನೆಯಲ್ಲೇ ಇದ್ದು ನಾನು ಪ್ರೆಗ್ನೆನ್ಸಿ ಇದ್ದೆ, ನಾನೇ ಹೇಳ್ಕೊಡ್ತಾ ಇದ್ದೆ. ಬಟ್ ಅವನು ಆವಾಗಲೇ ತೌಸಂಡ್ ಟೂ ಟೂ ತೌಸಂಡ್ವರೆಗೂ ಬರಿತಾ ಇದ್ದ. ನಾನು ಆವಾಗಲೇ ಅಂದ್ಕೊಂಡೆ ಇವ್ನು ತುಂಬ ಎಬಿಲಿಟಿ ಇದೆ, ಯಾಕಂದರೆ ನಾನು ಒಬ್ಬಳು ಟೀಚರ್, ಪ್ರತಿಯೊಂದು ವಿದ್ಯಾರ್ಥಿಗಳನ್ನು ಗಮನಿಸ್ತಾ ಇರ್ತೀನಿ. ಹಾಗಾಗಿ ಇವನು ತುಂಬ ಏನೋ ಮುಂದೆ ಸಾಧನೆ ಮಾಡ್ತಾನೆ, ತುಂಬ ಆಕ್ಟಿವ್ ಇದ್ದಾನೆ ಅಂತ ಇವನು ಅದೇ ಆಕ್ಟಿವಿಟಿನಲ್ಲಿ ಫಸ್ಟು ಆರ್ ಎನ್ ಪಬ್ಲಿಕ್ ಸ್ಕೂಲ್ಗೆ ಹಾಕ್ದೆ ಕುಣಿಗಲಲ್ಲಿ. ಅಲ್ಲೂ ಟೀಚರ್ಸ್ ಎಲ್ಲ ನೈಂಟಿ ನೈನು ಹಂಡ್ರೆಡ್ ಹಂಗೆ ಬರೋನು ಸರ್. ಫಸ್ಟ್ ಇಯರ್ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಹಾಗೆ ಇದ್ದಾನೆ ಅವನು. ಅಲ್ಲಿಂದ ಫೋರ್ತ್ ಇಂಗ್ಲೀಷ್ ಬರ್ ಮಾತಾಡ್ತಿರಲಿಲ್ಲ ಅಲ್ಲಿ. ಯಾಕೋ ಇಂಗ್ಲೀಷ್ ಸ್ಪೋಕನ್ ಇಲ್ಲ, ನನಗೆ ಇಂಗ್ಲೀಷ್ ಸ್ಪೋಕನ್ ಬೇಕು ಅಮ್ಮ ಅಂದ. ಸ್ಟೆಲ್ಲಾದಲ್ಲಿ ತೊಗೊಂಡೋಗಿ ಹಾಕ್ದೆ. ಒಂದೇ ವರ್ಷದಲ್ಲಿ ಅವನು ಇಂಗ್ಲೀಷ್ ಸ್ಪೋಕನ್ ಕಲ್ತ ಸರ್. ಕಲ್ತ್ಬಿಟ್ಟು ಸಿಕ್ಸ್ತಿಗೆ ಕೊರೋನಾ ಬಂದುಬಿಡ್ತು. ಫಿಫ್ತ್ ಫಿಫ್ತ್ ಎಕ್ಸಾಮಲ್ಲೇ ಫಿಫ್ತ್ ಎಕ್ಸಾಮ್ ಬರೀಲಿಲ್ಲ, ಕೊರೋನಾ ಬಂತು. ನಮ್ಮ ಸಿ ಆರ್ ಪಿ ಹೇಳಿದರು, ದುಡ್ಡು ಸುಮ್ಮನೆ ಪ್ರೈವೇಟ್ ಸ್ಕೂಲವ್ರು ಕಟ್ಟಿಸ್ಕೊತಾರೆ ಮೇಡಮ್, ಕರ್ಕೊಂಡು ಬಂದು ನಿಮ್ಮ ಸ್ಕೂಲ್ಗೆ ಹಾಕ್ಕೊಬಿಡಿ ಸಿಕ್ಸ್ತು ಸೆವೆಂತ್ ಅಂದರು. ನಾನು ಹುಲಿಯೂರು ದುರ್ಗ ಸ್ಕೂಲಲ್ಲಿ ಸಿಕ್ಸ್ತು ಸೆವೆಂತ್ ಹಾಕಿದೆ. ಅಲ್ಲಿರೋ ಟೀಚರ್ಸ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ದೆ ಸರ್ ಸಿಕ್ಸ್ತು ಸೆವೆಂತು.
ಗೌರ್ಮೆಂಟ್ ಸ್ಕೂಲು.
ನಮ್ಮ ಸ್ಟಾಫಲ್ಲಿರೋ ಶಿವಣ್ಣ ಸರು, ರಂಗನಾಯಕಿ, ನಮ್ಮ ರಾಜಣ್ಣ ಸರ್, ಇವರೆಲ್ಲ ಸರ್ ಲೆಸನ್ ಮಾಡೋರು.
ಹ್ಞೂ
ಅಲ್ಲಿ ಅದೇ ಅವಾಗ ನೋಡಿದ ಟೈಮಿಂಗ್ಸು ಫುಲ್ ಡೇ ಸ್ಕೂಲ್ ಇರಲಿಲ್ಲ, ಆದರೂ ಸಹ ಅಲ್ಲೂ ಚೆನ್ನಾಗಿ ಓದ್ದ. ಅಲ್ಲಿಂದ ಮತ್ತೆ ನಾನು ಸ್ಟೆಲ್ಲಕ್ಕಿನ ಹೋಗ್ತೀನಮ್ಮ ಅಂತ ಹಠ ಹಿಡ್ದೆ. ನಾನು ಮಹಾತ್ಮವರೆಗೆ ಅಲ್ಲಿ ಓದ್ದ ಸರ್. ಟೆಂತ್ಗೆ ಮೊಯಿನ್ ಸರ್ ಅನ್ನೋರು, ಇಲ್ಲ ಸರ್ವೋದಯ ತುಂಬ ಚೆನ್ನಾಗಿದೆ, ನಿಮ್ಮ ಮಗ ತುಂಬ ಫಾಸ್ಟಾಗಿ ಓದ್ತಾನೆ, ನೋಡಿ ಟಾಪರ್ ಬಂದೇ ಬರ್ತಾನೆ ಅಂತ. ಸ್ಟಾರ್ಟಿಂಗಲ್ಲಿ ಮೇ ತಿಂಗಳಲ್ಲಿ ಕರ್ಕೊಂಡೋಗಿ ಅಲ್ಲಿ ಬಿಟ್ಟೆ ಸರ್. ಅವರೇ ಟಿ ಸಿ ತರಿಸ್ಕೋತೀನಿ ಅಂತ ತರಿಸ್ಕೊಂಡು ಮೇನಲ್ಲಿ ಅವರು ಟಿ ಸಿ ತರಿಸ್ಕೊಂಡು ಅವನು ಸ್ಟಾರ್ಟಿಂಗ್ ಟೆಸ್ಟಲ್ಲೇ ನೋಡಿಕೊಂಡು ಟ್ವೆಂಟಿ ಫೈವ್ಗೆ ಟ್ವೆಂಟಿ ಫೈವ್ ಎಲ್ಲ ಇವನೇ ಟಾಪರ್. ಅಲ್ಲಿರೋ ಟೀಚರ್ಸು ಸ್ಟಾರ್ಟಿಂಗಿಂದನೂ ಅಯ್ಯ ನೀನು ಬಂದೇ ಬರ್ತೀಯಾ, ಎಲ್ಲ ಟೀಚರ್ಸ್ ಎಲ್ಲ ಎನ್ಕರೇಜ್. ಮ್ಯಾಥಮೆಟಿಕ್ಸು ತುಂಬ ಈಸಿ ಅವನಿಗೆ. ಬಂದಿದ್ದೆ ಮ್ಯಾಥ್ಸ್ ಮಾಡೋನು ಮಾಡೋನು ಸರ್, ಅವನಿಗೆ ಅಷ್ಟು ಈಸಿ ಮ್ಯಾಥ್ಸು ಸೈನ್ಸ್ ಅಂದರೆ. ಪ್ರತಿಯೊಂದು ಒಂದು ಮೊಬೈಲಲ್ಲಾಗಲಿ ಏನೇ ಮಾಡಲಿ, ಒಂದು ಪಿ ಡಿ ಎಫ್ ಮಾಡು, ಏನಾದರೂ ಮಾಡು ಅಂದರೆ ನಂದು ಎಲ್ಲ ವರ್ಕೆಲ್ಲ ಅವನೇ ಮಾಡಿಕೊಡ್ತಾನೆ ಮೊಬೈಲಲ್ಲಿ. ಸೊ ಏನಾದ್ರು ಆಫೀಸಿಗೆ ಕಳಿಸೋದಿದ್ರೆ ಪಿ ಡಿ ಎಫ್ ಮಾಡಿ ಕಳಿಸಿ ಅಂದರೆ, ಏನಾದರೂ ಯೂನೋ ಆ್ಯಪಲ್ಲಿ ಏನಾದರೂ ತೆಗಿ ಅಂದರೆ ಎಲ್ಲ ಸರ್ಚ್ ಮಾಡೋದು ಇವನೇ. ಅಂದರೆ ಒಂಥರ ಗಾಡ್ ಗಿಫ್ಟ್ ಅನ್ನಬೇಕು. ನಾನು ಎಲ್ಲ ವಿದ್ಯಾರ್ಥಿಗಳನ್ನ ನೋಡಿದ್ದೀನಿ, ಯಾಕಂದರೆ ಆ್ಯಸ್ ಎ ಟೀಚರ್ ನಾನು ಇಪ್ಪತ್ತು ವರ್ಷ ಸರ್ವೀಸು, ಇವನಲ್ಲಿ ಒಂಥರ ಎಬಿಲಿಟಿ ಇದೆ, ಏನೋ ಮುಂದಕ್ಕೆ ಒಳ್ಳೆ ಸಾಧನೆ ಮಾಡ್ತಾನೆ ಅಂತ ನಾನು ಹೇಳ್ತಾ ಇದ್ದೆ. ನೋಡು, ನಿನಗೆ ಎಮ್ ಬಿ ಬಿ ಎಸ್ ಮಾಡಿಸ್ತೀನಿ, ನೀನು ಒಳ್ಳೆಯದಾಗು, ಓದ್ಬೇಕಾದ್ರೆ ಒಂದು ಎಸ್ ಎಲ್ ಸಿನಲ್ಲಿ ನಿನಗೆ ತುಂಬ ಚೆನ್ನಾಗಿ ಓದಿದರೆ ನಿನಗೆ ಎಲ್ಲರೂ ಬಂದು ನಿನ್ನ ಪ್ರೋತ್ಸಾಹ ಕೊಡ್ತಾರೆ ಕಣೋ, ನೀನು ಪೇಪರಲ್ಲಿ ಬರ್ತೀಯಾ, ಪ್ರತಿಯೊಬ್ಬರು ಬಂದ್ಬಿಟ್ಟು ನಿನ್ನ ಸನ್ಮಾನ ಮಾಡ್ತಾರೆ ಅಂತ. ಅದೇ ರೀತಿಲಿ ಅವನು ಇದರಿಂದ ಓದ ಸರ್. ಮತ್ತು ಅವನು ಜಾಸ್ತಿ, ನಾನು ಹೇಳ್ತಾ ಇದ್ದೀನಲ್ಲ, ಓದ್ಕೊಳ್ಳೋಕ್ಕೆ ಜಾಸ್ತಿ ಕೂತ್ಕೋತಾನೆ ಇರಲಿಲ್ಲ ಅವನು.
ಹ್ಞೂ
ಲೆಸನ್ನು ಅವ್ನಿಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೆ ಆವಾಗ, ಇಂಟ್ರೆಸ್ಟ್ ಬಂದಾಗಲೇ ಓದ್ತಿದ್ದು ಸರ್.
ಹೌದು.
ಏನು ಅಯ್ಯ ನಂದೆ, ಅಮ್ಮ ನಂಗೆ ಇಂಟ್ರೆಸ್ಟ್ ಇಲ್ಲ, ನಾನು ಓದ್ತೀನಿ. ಹಾಂ ಆಯ್ತಪ್ಪ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಸ್ಕೂಲಿಗೆ ಟಾಪರ್ ನೀನೇ ಆಗಬೇಕು. ಆಯ್ತಮ್ಮ, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ನಾನು. ನಿನ್ನೆ Sarvodaya sir Nagaraj sir phone ಮಾಡಿಬಿಟ್ಟು ಅವರು, ಅಯ್ಯ ಮೇಡಮ್ ಏನು ಮಾಡಿದ್ದೀರಾ ಅಂದರು.
Nagaraj sir.
ಇಲ್ಲ ಸರ್, ಹಿಂಗೆ ನಾನು ಎಮ್ ಬಿ ಬಿ ಎಸ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ನನ್ನ ಮಗನ್ನ ಅಂದೆ. ಮೇಡಮ್ ಖಂಡಿತವಾಗಿ ನಾವೇ ಅದೆಷ್ಟು ಲಕ್ಷಾಂತರ ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ನೀವು ಬೇರೆ ಕಡೆ ಗಮನ ಕೊಡಬೇಡಿ, ನಾವೇ NEET C E T coach ಕೊಡ್ತೀವಿ, ನಮ್ಮ ಸ್ಕೂಲಲ್ಲೇ ನಮ್ಮ ಕಾಲೇಜಲ್ಲೇ ಸೇರಿಸ್ಬೇಕು ನೋಡಿ, ಅಲ್ಲಿ ಇಲ್ಲಿ ಅಂತ ಹೋಗಬೇಡಿ ಅಂತ ರಾತ್ರಿ ಒಂಬತ್ತುವರೆಗೆ ಫೋನ್ ಮಾಡೋರು ಸರ್.
ಹ್ಞೂ ಹ್ಞೂ
ಇವನು ನನ್ನ ಚಿಕ್ಕ ಮಗ, ಇವನು ಸರ್ವೋದಯದಲ್ಲೇ ಓದ್ತಿರೋದು.
ಹ್ಞೂ
ಹ್ಞೂ
ಈ ಸಲ ಫಿಫ್ತಿಂದ ಸಿಕ್ಸ್ತ್ ಹೋಗಿದ್ದಾನೆ, ನೈಂಟಿ ಏಯ್ಟು ಇವಂದು.
ಬರಲಿ, ಅವನು ಅವನು
ಚೆನ್ನಾಗಿದೆ sir.
Next topper sir, next
topper ಆಗಲಿ. next
ಹೇಳ್ತಾ ಇದ್ದಾನೆ
topper.
Time ಅವನಿಗೂ ಬಂದು ಒಂದು ಇಂಟರ್ವ್ಯೂ ಮಾಡೋಣ, ಇದೇ ಥರ ಟಾಪರ್ ಆದರೆ.
ಹಾಂ, ಓಕೆ ಸರ್, ಅದಂತೂ
ಅದೇ ಹೇಳ್ತಾ ಇದ್ದಾನೆ.
ನೋಡಿದ್ವಿ ನಿನ್ನೆ ನಿನ್ನೆ
ಹಾಂ
ನಾನು
ಎಲ್ಲ ನಿನ್ನೆ ಇವನ್ ಬಂದು ಇಲ್ಲಿ ನಾವು
ಹಾಂ ಯಾಕಂದ್ರೆ ನನ್ನ ಮಕ್ಳಿಗೆ ಯಾವ ಥರ ಅಂದರೆ, ಇವನಿಗೆ ಒಂದು ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ಇವನು ಬೆಳೆಯೋ ಹುಡುಗ, ಇವನಿಗೂ ಮನ್ಸಲ್ಲಿ ಏನಾದರೂ ಬರ್ಬೋದು ಅಂತ ಆ ಕಾರಣಕ್ಕೆ ನಾನು
ಹ್ಞೂ
ಮೋಟಿವೇಶನ್.
ಹ್ಞೂ
ಮೋಟಿವೇಶನ್ಗೆ ತಂದು ಇವನಿಗೆ ಇದು
ಇನ್ನೊಂದು
ನೆನ್ನೆ
ಮಾಡಿ.
ಸಂತೋಷದ ಸುದ್ದಿ ಸರ್, ನಾನು ಇದೇ ಮಾಡ್ಕೊಂಡಿರ್ಲಿಲ್ಲ, ಕಾನ್ಸೆಪ್ಟೇ ಇರಲಿಲ್ಲ. ನಿನ್ನೆ ಕುಣಿಗಲ್ ಇಡೀ ಕುಣಿಗಲ್ ಜನ ನನ್ನ ಮಗನ್ನ ಗುರುತಿಸ್ಬಿಟ್ಟು ಕಣ್ವಣ್ ಕಣ್ಣನ್ ಹಾಸ್ಯ ಲಾಸ್ಯ ಕಾರ್ಯಕ್ರಮದಲ್ಲಿ ನನ್ನ ಮಗನ ಕರೆದ್ಬಿಟ್ಟು ಅಯಾನ್ ಖಾನ್ಗೆ ಅಲ್ಲಿ ಸನ್ಮಾನ ಮಾಡಿದ್ರು.
ಕಣ್ಣನ್ನು ಮಾ ನಿನ್ನೆ ಒಂದು ಹಾಸ್ಯ ಲಾಸ
ನಾಗಶ್ರೀ ಮೇಡಮು ಬಂದಿದ್ರು.
ಅಮ್ಮ
ನಿಜವಾಗ್ಲೂ ಕ ಇಡೀ ಕುಣಿಗಲ್ ಜನ ನನ್ನ ಮಗನ ಗುರುತಿಸಿದ್ದಾರೆ ಅಂದರೆ ನಾವೊಂದು ಸಂತೋಷದ ಸುದ್ದಿ.
ಹಾಸ್ಯ ಲಾಸ್ಯ.
ಇದನ್ನ ಅವನ್ನ ಸನ್ಮಾನ ಮಾಡಿದ್ರು ಸರ್ ಹಾಸ್ಯ ಲಾಸ್ಯದಲ್ಲಿ.
ಹ್ಮ್.
ಇರುವಂಥದ್ದು ಕುಣಿಗಲ್ ತಾಲೂಕಿಗೆ ಪ್ರಥಮರಿಗರು ಪ್ರಥಮರಿಗರು ಹಾಗೂ ಕರ್ನಾಟಕ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದು ಅತ್ಯುತ್ತಮ ಸೇವೆಯನ್ನು ಪಡೆದಿದ್ದಾರೆ.
ನನ್ನ ಮಗನ ಕರೆದ್ಬಿಟ್ಟು ಇಡೀ ಕುಣಿಗಲ್ ಜನತೆಗೆ ನಾನು ಧನ್ಯಳಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ. ನನಗೆ ತುಂಬ ಖುಷಿ ಕೊಟ್ಟವ್ರೆ. ಹೀಗೆ ನನ್ನ ಮಗನ ಮೇಲೆ ಆಶೀರ್ವಾದ ಇರಲಿ, ಕುಣಿಗಲು ಇಡೀ ಕರ್ನಾಟಕ ಜನರ ಆಶೀರ್ವಾದ ನನ್ನ ಮಗನ ಮೇಲೆ ಬೆಳೀಲಿ, ಎಲ್ಲರೂ ಸಹ ನನ್ನ ಮಗನ ಆಶೀರ್ವದಿಸ್ಲಿ ಅಂತ ಹೇಳ್ತೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
Thank you madam ಅವರೇ, ನಮಸ್ಕಾರ. ಬನ್ನಿ ವೀಕ್ಷಕರೇ, ಈಗ ನಾವು ಸರ್ವೋದಯ ಶಾಲೆಯಲ್ಲಿದ್ದೀವಿ. ಏನು ಏನು ಕಾನೂನು ಏನು ಟಾಪರ್ ಆಗಿದ್ದಾನೆ ತಾಲೂಕಿಗೆ. ಅವರ ಸ್ಕೂಲ್ ಟೀಚರ್ ಇದ್ದಾರೆ, ಸೈನ್ಸ್ ಟೀಚರು.
ಶಿವರಾಜ್ ಅಂದ್ಬಿಟ್ಟಿದ್ದಾನೆ, ಅವ್ರನ್ನ ಮೀಟ್ ಮಾಡೋಣ. ಸರ್ ತುಂಬ thanks sir, ನಿಮ್ಮ ಸ್ಟೂಡೆಂಟ್ಸ್ ಒಬ್ಬ ಟಾಪರ್ ಆಗಿದ್ದಾನೆ.
ಸರ್ ನಮಸ್ತೆ ಸರ್. ತುಂಬ ವರ್ಷದಿಂದ ನಮ್ಮ ಸ್ಕೂಲಲ್ಲಿ ಇದೊಂದು ಆಸೆ ಇತ್ತು ಸರ್. ಆ್ಯಕ್ಚುಲಿ ಇದೊಂದು ಕನಸು, ಅದನ್ನು ಅಯಾನ್ ಖಾನು ಫುಲ್ಫಿಲ್ ಮಾಡಿದ್ದಾನೆ. ನಮಗೆ ತುಂಬ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಈಗ ಸ್ಟೇಟ್ಗೆ ಫೋರ್ತ್ ರ್ಯಾಂಕು, ಇನ್ನು ಕುಣಿಗಲ್ಗೆ ಫಸ್ಟ್ ಆಫ್ ಆಲ್ ಯಾವ ಸ್ಕೂಲ್ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಸ್ಕೂಲ್ ಬಂದಿದೆ ಅಂತ ಹೇಳ್ಕೊಳ್ಳೋಕ್ಕೆ, ಫಸ್ಟ್ ರ್ಯಾಂಕಲ್ಲಿ ಬಂದಿದೆ ಅಂತ ಹೇಳ್ಕೊಳ್ಳೋಕ್ಕೆ ನಾವು ತುಂಬ ಹೆಮ್ಮೆ ಪಡ್ತೀವಿ. ನಾನು ಸೈನ್ಸನ್ನು ಇಲ್ಲಿ ಟೀಚ್ ಮಾಡುವಂಥ ಒಬ್ಬ ಶಿಕ್ಷಕ. ನನ್ನ ಸಬ್ಜೆಕ್ಟಲ್ಲಿ ಅವನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬ ಎಫರ್ಟ್ ಹಾಕಿ ವರ್ಕ್ ಮಾಡ್ತಾ ಇದ್ದ. ಅವತ್ತಿಂದ ಅವತ್ತು ಕೆಲಸ ಮಾಡ್ಕೊಂಡಿರ್ಬೋದು, ನೋಟ್ಸ್ಗಳಲ್ಲಿರ್ಬೋದು, ಎಕ್ಸ್ಟ್ರಾ ರಿಸೋರ್ಸ್ ಪರ್ಸನ್ಗಳಿಂದ ಕರ್ಸೆಲ್ಲ ಪಾಠ ಮಾಡಿದಾಗ ಅದರಲ್ಲಿರುವಂತಹ ಡೀಟೇಲ್ಸನ್ನು ನೋಟ್ ಮಾಡಿಕೊಂಡು ಕಲಿಯೋದಿರ್ಬೋದು, ತುಂಬ ಆಸಕ್ತಿ ತೋರಿಸ್ತಾ ಇದ್ದ. ಇದಕ್ಕೆಲ್ಲ ಜಾಸ್ತಿ ಸಹಾಯ ಮಾಡಿದ್ದು ಅಂತ ಹೇಳಿದ್ರೆ ನಮ್ಮ president sir mister Nagaraj sir. ಅದ್ರ ಜೊತೆಗೆ ಅವರ ಮಗ ಇಲ್ಲೇ ಡಾಕ್ಟ್ರು ಹೌದು, ಇಲ್ಲಿ ಖಜಾಂಚಿನೂ ಹೌದು, ನಿಖಿಲ್ ಸರ್ ಅಂತ. ಅವರು ಸಹ ನಮಗೆಲ್ಲ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಔಟ್ಸೈಡಿಂದ ರಿಸೋರ್ಸ್ ಪರ್ಸನ್ ಕರೆಸಿ ಭಾನುವಾರನೂ ಅಂತ ನೋಡ್ದಲೇನು ಪ್ರತಿಯೊಂದು ದಿನಗಳಲ್ಲೂ ಕ್ಲಾಸ್ಗಳನ್ನು ಮಾಡಿ, ಎಕ್ಸ್ಟ್ರಾ ಕೋಚಿಂಗ್ ಕ್ಲಾಸ್ಗಳನ್ನು ಕೊಡಿಸಿ, ನಾವು ಅಷ್ಟೇ ಸ್ಪೆಷಲ್ ಕ್ಲಾಸ್ ಮಾಡಿದ್ದೀವಿ, ಈವ್ನಿಂಗ್ ಕ್ಲಾಸ್ ಮಾಡಿದ್ದೀವಿ, ಅಪ್ ಟು ಏಯ್ಟ್ ಓ ಕ್ಲಾಕ್ವರೆಗೂ ನಾವು ಕ್ಲಾಸ್ಗಳನ್ನು ಮಾಡಿ ಈ ಸಕ್ಸಸ್ಗೆ ಕಾರಣ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೂ ಸಹ ನಮಗೆ ತುಂಬ ಹೆಮ್ಮೆ ಆಗ್ತದೆ. ಫಸ್ಟ್ ಆಫ್ ಆಲ್ ನಮ್ಮ ಸಬ್ಜೆಕ್ಟಲ್ಲಿ ಹೇಳಬೇಕು ಅಂದರೆ ಜಾಸ್ತಿ ಅಪ್ಲಿಕೇಶನ್ ಲೆವೆಲ್ ಬರೋದು ಸೈನ್ಸಲ್ಲೇ, ಅದು ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೂ ಅದನ್ನೆಲ್ಲ ಚೆನ್ನಾಗಿ ಓದಿ ಬರೆದು ಒಳ್ಳೆ ರ್ಯಾಂಕ್ ತಗೊಂಡಿದ್ದಾನೆ. ಇದೇ ಥರ ಇದೇ ಶಾಲೆಯಲ್ಲಿ ಸೇರಿಕೊಂಡು ನಮ್ಮ ನಿಖಿಲ್ ಸರ್ ಅವರು ಅದನ್ನೇ ಹೇಳಿರೋದು, ಮುಂದಕ್ಕೆ ಅವ್ನು ಏನೇ ಎಜುಕೇಷನ್ ಮಾಡೋದಾದ್ರೂ ಅವ್ರು ತುಂಬ ಸಪೋರ್ಟಿವ್ ಆಗಿರ್ತಾರೆ. ಯಾಕೆಂದರೆ ಅವರು ಡಾಕ್ಟರ್ ಫೀಲ್ಡಿಂದಲೇ ಬಂದಿರೋದ್ರಿಂದ ಮುಂದಕ್ಕೆ ಅವರು ಸಹ ಅವ್ನಿಗೆ ಏನು ಹೆಲ್ಪ್ ಬೇಕೋ ಅದು ಮಾಡಿಕೊಡ್ತಾರೆ. ನಮ್ಮ ನಾಗರಾಜು ಸರ್ ಅವರು ಅಷ್ಟೇ, ಇಲ್ಲಿರುವಂಥ ಎಲ್ಲ ಟೀಚರ್ಗಳು ಅದು ಎಷ್ಟು ಬೇಕು ಹೆಂಗೆ ಬೇಕೋ ಅದೆಲ್ಲ ಹೆಲ್ಪ್ ಮಾಡ್ಕೊಡೋಕ್ಕೆ ರೆಡಿಯಾಗಿರ್ತಾರೆ. ಸೊ ಮುಂದಿನ ಅವನ ವಿದ್ಯಾಭ್ಯಾಸ ಇರ್ಬೋದು, ಅವನ ಗುರಿ ಇರ್ಬೋದು, ಅದನ್ನು ದೇವರು ಫುಲ್ಫಿಲ್ ಮಾಡಲಿ ಅಂತ ನಾವು ಕೇಳ್ಕೊಳ್ಳೋಣ. ಹಾಗೆ ಅವನಿಗೆ ಒಳ್ಳೇದಾಗಲಿ ಅಂತ ಬಯಸ್ತೇನೆ. ನಮಸ್ತೆ.
ನಾವು ಈ ಥರ ಒಂದು ಹೊಸ ಹೊಸ ಪ್ರತಿಭೆಗಳನ್ನ ಗುರುತಿಸಿ ಒಂದು ವಿಡಿಯೋ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಭಾವಸಿಂಚನ್ ಯೂಟ್ಯೂಬ್ಗೆ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ವಿಡಿಯೋನ ಕಂಪ್ಲೀಟ್ ನೋಡಿ ಸಹಕರಿಸಿ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.